ನಮ್ಮ ಲೈಫಲ್ಲಿ ನಾವು ಏನಾದರೂ ಮಾಡ್ತಾಯಿದ್ದೀವಿ ಅಥವಾ ಏನೋ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅಂತಂದರೆ ಎಲ್ಲದಕ್ಕೂ ಒಂದಿಷ್ಟು ಪ್ಲ್ಯಾನಿಂಗ್ಸ್ ಇರುತ್ತೆ. ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅಥವಾ ಅದನ್ನು ಸಕ್ಸಸ್ ಮಾಡ್ಕೋಬೇಕು, ಇದನ್ನು ಸಕ್ಸಸ್ ಮಾಡ್ಕೋಬೇಕು, ಅಥವಾ ಅದರಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಬೇಕಂತ ತುಂಬಾ ಪ್ಲ್ಯಾನಿಂಗ್ಸ್ ಇಟ್ಕೊಂಡು ವರ್ಕ್ ಮಾಡ್ತಾ ಇರ್ತೀವಿ. ಆದರೂ ಕೂಡ ಲೈಫಲ್ಲಿ ಏನೋ ಒಂದು ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ, ಅಥವಾ ಏನೋ ಒಂದು ಆಗಬಾರ್ದಾಗಿ ಎಲ್ಲನೂ ಎಕ್ಕಟ್ಟು ಹೋಗ್ತಾ ಇರುತ್ತೆ, ಕೈಗೊಟ್ಟು ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು. ಅಥವಾ ಕೆಲವೊಮ್ಮೆ ನಾವು ಪ್ಲ್ಯಾನ್ ತುಂಬಾ ಮಾಡಿರ್ತೀವಿ, ಬಟ್ ಆ ಟೈಮಲ್ಲಿ ಆ ಕೆಲಸನ ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇರಲ್ಲ. ಆ್ಯಂಡ್ ಇದೆಲ್ಲ ಯಾವಾಗ ಆಗುತ್ತೆ ಅಂತಂದರೆ ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಹಾಗೆ ನಮ್ಮ ಪರ್ಸನಾಲಿಟಿ ನಾವು ಗ್ರೋತ್ ಮಾಡ್ಕೋಬೇಕು ಅಂತ ಥಿಂಕ್ ಮಾಡಿ ವರ್ಕ್ ಮಾಡಿದಾಗ ಆಟೋಮೆಟಿಕಲಿ ಈ ಥರ ಮಿಸ್ಟೇಕ್ಸ್ ಆಗ್ತಾನೆ ಇರುತ್ತೆ. ತುಂಬ ಸಿಂಪಲಾಗಿ ಹೇಳ್ಬೇಕಂದ್ರೆ ನಮ್ಮ ಸೆಲ್ಫ್ ಗ್ರೋತ್ನ ನಾವು ಮಾಡ್ಕೊಳಕ್ಕಾಗ್ತಾ ಇರಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನೀವು ಏನೇ ಮಾಡಬೇಕು ಅಥವಾ ಯಾವುದೋ ಒಂದು ವರ್ಕ್ನ ಸಕ್ಸಸ್ ಆಗಬೇಕಂದ್ರೆ ಅದರಲ್ಲಿ ಕೆಲವೊಂದು ರೂಲ್ಸ್ ಅಂತ ಇರುತ್ತೆ, ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡಬೇಕಾಗತ್ತೆ. ನೀವು ಅದನ್ನು ಫಾಲೋ ಮಾಡದಿದ್ರು ಕೂಡ ಮಿನಿಮಮ್ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಆದರೂ ಇರಬೇಕಾಗತ್ತೆ. ಆವಾಗ ಮಾತ್ರ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಂಥ ಸಕ್ಸಸ್ನ ಪಡ್ಕೊಳಕ್ಕಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಂಪಾರ್ಟೆಂಟಾಗಿ ನಿಮ್ಮ ಸೆಲ್ಫ್ ಗ್ರೋತ್ನ ನೀವು ಮಾಡ್ಕೊಳಕ್ಕಾಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಮ್ಮ ಲೈಫಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ, ಹಾಗೆ ನಮ್ಮ ಸೆಲ್ಫ್ ಗ್ರೋತ್ನ ಮಾಡ್ಕೋಬೇಕಾದ್ರೆ ಏನನ್ನ ಕಲಿಬೇಕಾಗತ್ತೆ, ಹಾಗೆ ಯಾವ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಐದು ರೂಲ್ಸ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವೆಲ್ಲ ಬಂದು ಐದು Golden Rules ಅಂತ ಕರೀತಾರೆ. ಸೆಲ್ಫ್ ಟಾಕ್ ಅಥವಾ ಸೆಲ್ಫ್ ವಿಡಿಯೋ ಬಗ್ಗೆ ನೀವು ನೋಡಿದ್ರೆ ನಿಮಗೆ ಈ ಥರ ಮಾಹಿತಿ ತುಂಬ ಸಿಗುತ್ತೆ ಅಂತ ಹೇಳ್ಬೋದು. ಆದರೆ ಕನ್ನಡದಲ್ಲಿ ಕಮ್ಮಿ ಇರೋ ಕಾರಣಕ್ಕೇ ಈ ಥರ ಕಂಟೆಂಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಲೈಫಲ್ಲಿ ಯಾವ ಥರ ನಾವು ಇಂಪ್ರೂವ್ಮೆಂಟ್ ಆಗೋದು, ಅಥವಾ ನಮ್ಮನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ಲೈಫನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡೋಂಥ ಪ್ಲಾನಿಂಗೇ ಒಂದು ಲೈಫ್ ಚೇಂಜಿಂಗ್ ಪಾಡ್ಕಾಸ್ಟ್ ಅಂತ ಹೇಳ್ಬೋದು. ಇದರಲ್ಲಿ ಏನಂದರೆ ನಮ್ಮ ಲೈಫನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಹಾಗೆ ಯಾವ ವಿಷಯಗಳನ್ನ ಕಲಿಬೇಕಾಗತ್ತೆ, ಮತ್ತು ಯಾವ ವಿಷಯಗಳನ್ನ ತಿಳ್ಕೊಂಡಿರ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲಾಗಿ ಮಾತಾಡ್ತಾ ಹೋಗೋದು. ಆ್ಯಂಡ್ ಇವತ್ತು ಮಾಡ್ತಾರಂಥ ವಿಡಿಯೋ ಬಂದು ಹತ್ತನೇ ವಿಡಿಯೋ ಅಂತ ಹೇಳ್ಬೋದು. ಆಲ್ರೆಡಿ ಒಂಬತ್ತು ವಿಡಿಯೋಗಳನ್ನ ಹಾಕಿದ್ದೀನಿ ಅಥವಾ ಒಂಬತ್ತು ಎಪಿಸೋಡ್ಸ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಇದೆ ಮತ್ತು ತುಂಬ ಚೆನ್ನಾಗಿ ಜನ ಪ್ರೀತಿನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಎಲ್ಲ ವಿಡಿಯೋಗಳನ್ನ ನೋಡೋದನ್ನು ಮರಿಬೇಡಿ. ಹಾಗೆ ಮುಂದೆ ಹಾಕುವಂಥ ವಿಡಿಯೋಗಳನ್ನ ನೋಡಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆವಾಗ ಮಾತ್ರ ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಪಾಡ್ಕಾಸ್ಟ್ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಲೈಫ್ ಅಂದಮೇಲೆ ಎಲ್ರಿಗೂ ಆಸೆ, ಕನಸು, ಗುರಿ ಎಲ್ಲ ಇರುತ್ತೆ. ನಾವು ಕೂಡ ತುಂಬಾ ಪ್ಲಾನಿಂಗ್ಸ್ ಮಾಡ್ಕೊಂಡಿರ್ತೀವಿ, ಆ ಥರ ಬೆಳಿಬೇಕು, ಈ ಥರ ಬೆಳಿಬೇಕು, ನನ್ನ ಲೈಫನ್ನು ಚೇಂಜ್ ಮಾಡ್ಕೋಬೇಕಂತ. ಬಟ್ ಯಾವುದೋ ಒಂದು ಮಿಸ್ಟೇಕಿಂದ ಏನೂ ಆಗ್ತಾ ಇರಲ್ಲ. ಕೆಲವೊಮ್ಮೆ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡಿರ್ತೀವಿ, ಈ ವರ್ಷ ಇದನ್ನು ಮಾಡೋಣ, ಆ ವರ್ಷ ಅದನ್ನು ಮಾಡೋಣ, ಅಥವಾ ಇಷ್ಟು ರೆಸಲ್ಯೂಷನ್ ಅಂತ ತುಂಬಾ ಪ್ಲಾನಿಂಗ್ಸ್ ಎಲ್ಲ ಹಾಕೊಂಡಿರ್ತೀವಿ. ಕೆಲವೊಮ್ಮೆ ಬರೆದು ಕೂಡ ಇಟ್ಕೊಂಡಿರ್ತೀವಿ. ಬಟ್ ಒಂದೆರಡು ತಿಂಗಳುಗಳಾದ್ಮೇಲೆ ಅನಿಸುತ್ತೆ ನಮಗೆ, ನಾನು ಅಷ್ಟೆಲ್ಲ ಪ್ಲಾನಿಂಗ್ ಮಾಡಿದ್ನಲ್ಲ ಏನಾಯಿತು, ಅಥವಾ ಎಷ್ಟೆಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಅದನ್ನ ಯಾಕೆ ಮಾಡೋಕ್ಕಾಗ್ತಾರ ಅಂತ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ನಾವು ತುಂಬಾ ಬೇಗ ಗ್ರೋ ಆಗಬೇಕು, ತುಂಬಾ ಬೇಗ ನಾವು ಬೆಳಿಬೇಕು, ತುಂಬಾ ಬೇಗ ನಮ್ಮ ಡೆವಲಪ್ಮೆಂಟ್ ಆಗಬೇಕಂತ ತುಂಬಾ ಆಸೆ ಪಡ್ತಾ ಇರ್ತೀವಿ. ಹಾಗೆ ತುಂಬಾ ಅರ್ಜೆಂಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ನಮ್ಮ ಮನಸ್ಸಲ್ಲಿ ಒಂದಿರುತ್ತೆ, ತುಂಬಾ ಬೇಗ ಆಗಬೇಕು, ತುಂಬ ಬೇಗ ಮಾಡಬೇಕು ಅಂತ. ಸೊ ಅದನ್ನು ಆದಷ್ಟು ಸ್ಲೋ ಡೌನ್ ಮಾಡಿ, ಆದಷ್ಟು ಸ್ಲೋಲಿ ಸ್ಲೋಲಿ ಪ್ರೊಜೆಕ್ಟ್ ಮಾಡ್ಕೊತ ಬನ್ನಿ ಸ್ನೇಹಿತರೆ. ಅಂದರೆ ಪ್ರೋಗ್ರೆಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬಟ್ ಸ್ಲೋ ಆಗಿರಬೇಕು, ಅದು ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಕೊಂಡು ವರ್ಕ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾವು ಲೈಫಲ್ಲಿ ತುಂಬಾ ಫೇಲ್ ಆಗ್ತಾ ಇರ್ತೀವಿ ಅಥವಾ ತುಂಬಾ ಫೇಲರ್ಸ್ನ ಅನುಭವಿಸ್ತಾ ಇರ್ತೀವಿ. ಆವಾಗಲೂ ಕೂಡ ನಾವು ಬೆಳಿಬೇಕು ಆ್ಯಂಡ್ ನಾವು ತುಂಬಾ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಫಸ್ಟ್ ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕಾಗತ್ತೆ. ಯಾಕಂತಂದರೆ ಈಗ ನೀವು ಯಾವುದೋ ಒಂದು ವರ್ಕ್ನ ಮಾಡ್ತಾ ಇರ್ತೀರ, ಬಟ್ ಅದರ ಸಕ್ಸಸ್ಸೇ ಕಾಣ್ತಾ ಇಲ್ಲ ಅಂತಂದರೆ ಜನ ನಾಕ್ ಸ್ಟಾರ್ಟ್ ಮಾಡ್ತಾರೆ, ನಿನ್ನ ಕೈಲಿ ಏನೂ ಆಗಲ್ಲ, ನಿನ್ನ ಕೈಲಿ ಏನೂ ಆಗಲ್ಲ, ಅಥವಾ ನಿಂಗೇನು ಮಾಡೋಕ್ಕೆ ಬರಲ್ಲ, ನೀನೆಲ್ಲ ಮಾಡಿದ್ದು ಫೇಲ್ ಆಗುತ್ತೆ, ಸೊ ಇದನ್ನು ಬಿಟ್ಟು ಬೇರೆದು ಮಾಡು ಅಂತ.
ಆವಾಗಲೂ ಕೂಡ ನೀವು ಬೆಳಿಬೇಕಂತಂದರೆ ನಿಮ್ಮ ಮೇಲೆ ನಿಮಗೆ ತುಂಬಾ ಜಾಸ್ತಿ ನಂಬಿಕೆ ಇರಬೇಕಾಗತ್ತೆ. ಹಾಗೆ ಏನೇ ಮಾಡೋದು ಕೂಡ ನಾನು ಗೆಲ್ತೀನಿ ಅನ್ನೋವಂಥ ಹೋಪ್ ಇರಬೇಕಾಗತ್ತೆ. ಯಾಕಂದರೆ ನಾವೀಗ ಒಂದು ಗಿಡ ನೆಟ್ಟಿದ್ದೀವಿ ಅಂತಂದರೆ ಅದಕ್ಕೆ ನೀರು ಹಾಕಿ ಬೆಳೆಸ್ತಾ ಇದ್ದೀವಿ ಅಂತಂದರೆ ಅದು ಒಂದು ವರ್ಷ ಆದಮೇಲೆ ಅಥವಾ ಯಾವುದೋ ಒಂದು ಟೈಮ್ ಆದಮೇಲೂ ಆಟೋಮೆಟಿಕಲಿ ಬೆಳೀಲೇಬೇಕು, ಬೆಳೆದು ಹಣ್ಣು ಕೊಡಲೇಬೇಕು. ಸೊ ಅದೇ ಥರ ಸ್ನೇಹಿತರೆ, ನೀವೀಗ ಒಂದು ಏನೋ ಕೆಲಸ ಮಾಡ್ತಾ ಇದ್ದೀರ ಅಥವಾ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ಅಂತಂದರೆ ಆ ಕೆಲಸಕ್ಕೆ ನಿಮಗೆ ಇವಾಗ ನಾಳೆ ಏನೋ ಸಿಗದೇ ಇರ್ಬೋದು, ಬಟ್ ಮುಂದೆ ಹೋದಂಗೆ ಹೋದಂಗೆ ಅದರಲ್ಲಿ ನಿಮ್ಮ ಗ್ರೋತ್ ಆಗುತ್ತೆ, ಹಾಗೆ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಇರೋವಂಥ ಒಂದು ಗೋಲ್ಡನ್ ರೂಲ್ ಏನಂತಂದರೆ, ಆದಷ್ಟು ಎಂಥ ಟೈಮ್ ಬಂದರೂ ಕೂಡ ಏನೇ ಆಗದಿದ್ರು ಕೂಡ ಲೈಫಲ್ಲಿ ನಿಮಗೆ ನೀವಿರಬೇಕಾಗತ್ತೆ. ಆ್ಯಂಡ್ ನಿಮ್ಮ ಜೊತೆ ನೀವು ತುಂಬ ಚೆನ್ನಾಗಿರುವಂಥ ಕನೆಕ್ಷನ್ ಇಟ್ಕೋಬೇಕಾಗತ್ತೆ ಸ್ನೇಹಿತರೆ. ಆವಾಗ ಮಾತ್ರ ಲೈಫಲ್ಲಿ ಏನೇ ಆದರೂ ಕೂಡ ನಾನು ಗೆಲ್ತೀನಿ ಅನ್ನೋಂಥ ನಂಬಿಕೆ ಇರುತ್ತೆ. ಆ್ಯಂಡ್ ಅದರಿಂದ ಕೆಲಸ ಮಾಡ್ತಾ ಹೋದರೆ ಆಟೋಮೆಟಿಕಲಿ ಲೈಫಲ್ಲಿ ಗೆಲುವನ್ನು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನೂರು ಮಂದಿ ನಮಗೆ ನೂರು ಥರ ಮಾತಾಡಿದ್ರು ಕೂಡ ನಾವು ನಮಗೆ ಯಾವ ಥರ ಮಾತಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಮಗೆ ನಾವು ತುಂಬ ಚೆನ್ನಾಗಿದ್ದೀವಿ, ತುಂಬ ಬೆಳೀಬೋದು, ಎಲ್ಲ ಥರ ವರ್ಕ್ನ ಮಾಡಿದ್ರೆ ಬೆಳಿತೀನಿ ಅಂತ ನಾವು ಹೇಳ್ಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿರುವಂಥ ಎನರ್ಜಿ ಬರುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಲೈಫಲ್ಲಿ ನಿಮಗೆ ನೀವು ಚೆನ್ನಾಗಿರ್ಬೇಕಾಗತ್ತೆ. ಅಂದರೆ ನಿಮ್ಮ ಜೊತೆ ನೀವು ಚೆನ್ನಾಗಿರುವಂಥ ಬಾಂಡಿಂಗ್ ಇಟ್ಕೋಬೇಕಾಗತ್ತೆ. ಆವಾಗ ಮಾತ್ರ ನೀವು ಲೈಫಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಪರ್ಸ್ನಾಲಿಟಿನ ಗ್ರೋತ್ ಮಾಡ್ಕೊಳ್ಳೋಕ್ಕಿರುವಂಥ ಥರ್ಡ್ ಗೋಲ್ಡನ್ ರೂಲ್ ಏನಂತಂದರೆ, ಆದಷ್ಟು ಕ್ವಾಂಟಿಟಿಗಿಂತ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಯಾವ ಥರಪ್ಪ ಅಂತಂದರೆ, ಈಗ ನಾವು ಒಂದು ಸೇರು ಚುರುಮುರಿ ತಿನ್ನೋದಕ್ಕೂ ಒಂದು ಸೌಟ್ ಅನ್ನ ತಿನ್ನೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಇದೇ ಥರ ಲೈಫಲ್ಲಿ ನೀವು ಏನೇ ಮಾಡಬೇಕಂದ್ರೆ ಕ್ವಾಲಿಟಿ ತುಂಬಾ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಕ್ವಾಂಟಿಟಿಗಿಂತ ಕ್ವಾಲಿಟಿ ಮೇಲೆ ತುಂಬಾ ಫೋಕಸ್ ಮಾಡಿ ವರ್ಕ್ ಮಾಡಿ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಏನು ಮಾಡ್ತಾಯಿದ್ದೀರಾ ಮತ್ತು ಯಾವ ಥರ ವರ್ಕ್ ಮಾಡ್ತಾಯಿದ್ದೀರಾ ಅನ್ನೋದನ್ನು ನೋಡಿಕೊಂಡು ಅದರಲ್ಲಿ ಕ್ವಾಲಿಟಿನ ಯಾವ ಥರ ತೆಗಿಬೋದು, ಹಾಗೆ ಯಾವ ಲೆವೆಲ್ಗೆ ನೀವು ಕ್ವಾಲಿಟಿನ ಇನ್ಕ್ರೀಸ್ ಮಾಡ್ಬೋದು ಅನ್ನೋದನ್ನು ನೋಡ್ತಾ ಬನ್ನಿ ಸ್ನೇಹಿತರೆ. ನಾವು ಯಾವುದೇ ಥರ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡೋದಾಗಿರ್ಬೋದು, ಮತ್ತು ಕೆಲಸ ಮಾಡೋದಾಗಿರ್ಬೋದು, ಅಥವಾ ಯಾವುದೋ ಫೀಲ್ಡಲ್ಲಿ ವರ್ಕ್ ಮಾಡೋದಾಗಿರ್ಬೋದು, ಸುಮ್ಮ ಸುಮ್ಮನೆ ವರ್ಕ್ ಮಾಡೋಕ್ಕಿಂತ ಏನೋ ಒಂದು ಹೆಲ್ಪ್ ಆಗುವಂಥದ್ದು ಅಥವಾ ಯಾವುದೋ ಒಂದು ಇಂಪ್ರೂವ್ಮೆಂಟ್ ಆಗುವಂಥದ್ದು ಅಥವಾ ಏನೋ ಕ್ವಾಲಿಟಿ ಇರುವಂಥದ್ದನ್ನು ವರ್ಕ್ ಮಾಡ್ತಾ ಬಂದರೆ ಆಟೋಮೆಟಿಕಲಿ ನಮ್ಮ ಸೆಲ್ಫ್ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಲೈಫ್ಗೆ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಆಗುತ್ತೆ ಸ್ನೇಹಿತರೆ. ಸೊ ಆ ಕಾರಣಕ್ಕೋಸ್ಕರ ಆದಷ್ಟು ಇನ್ಮೇಲಿಂದ ಕ್ವಾಂಟಿಟಿಗಿಂತ ಕ್ವಾಲಿಟಿ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಬನ್ನಿ. ಎಲ್ಲದರಲ್ಲೂ ಚೆನ್ನಾಗಿರೋದಂಥದ್ದು ಯಾವ್ದಿರುತ್ತೆ ಅನ್ನೋದಕ್ಕಿಂತ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಮಾತ್ರ ತಗೊಳ್ಳಿ. ಆವಾಗ ಮಾತ್ರ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಅನ್ಕೋತಾ ಇರ್ತೀವಿ ಲೈಫಲ್ಲಿ ನಂಗೇನೂ ಆಗಲ್ಲ ಅಥವಾ ನಂಗೇನೂ ಮಾಡೋಕ್ಕೆ ಬರಲ್ಲ ಅಥವಾ ನಂಗೇನೋ ಗೊತ್ತಿಲ್ಲ ಅಂತ. ಸೊ ಮನಸ್ಸು ಮಾಡಿದ್ರೆ ಸ್ನೇಹಿತರೆ ನಮ್ಮ ಲೈಫಲ್ಲಿ ನಾವು ಸಿಚುವೇಶನ್ನ ಚೇಂಜ್ ಮಾಡ್ಬೋದಾಗುತ್ತೆ. ಅಂದರೆ ನಮಗೆ ಬರುವಂಥ ಟೈಮನ್ನು ಚೇಂಜ್ ಮಾಡ್ಕೋಬೋದಾಗುತ್ತೆ. ಇದು ಯಾವ ಥರ ಆಗುತ್ತಪ್ಪ ಅಂತಂದರೆ, ಈಗ ಒಂದು ಫಿಲಮ್ ನೋಡಿರ್ತೀರ, ಸ್ಪೈಡರ್ ಮ್ಯಾನ್ ಆಗಿರ್ಬೋದು ಅಥವಾ ಸೂಪರ್ ಹೀರೋ ಫಿಲಮ್ ಆಗಿರ್ಬೋದು, ಸೂಪರ್ ಮ್ಯಾನ್ ಫಿಲಮ್ ಆಗಿರ್ಬೋದು. ಇದರಲ್ಲಿ ಏನಾಗ್ತಾ ಇರುತ್ತೆ ಅಂತಂದರೆ ಯಾವುದೊಂದು ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಅದು ಯಾವುದೊಂದು ಘಟನೆ ನಡೀತಾ ಇರುತ್ತೆ. ಸೊ ಆ ಟೈಮಲ್ಲಿ ಹೀರೋ ಬರ್ತಾನೆ, ಸೂಪರ್ ಹೀರೋ ಬರ್ತಾನೆ, ಬಂದು ಎಲ್ಲರನ್ನೂ ಕಾಪಾಡ್ತಾನೆ. ಆ್ಯಂಡ್ ಆ ಥರ ಕಾಪಾಡಬೇಕಂತಂದರೆ ಅವನಿಗೆ ಯಾವ ಲೆವೆಲ್ಗೆ will power ಇರಬೇಕು ಆ್ಯಂಡ್ ಯಾವ ಲೆವೆಲ್ಗೆ ಥಿಂಕಿಂಗ್ ಇರಬೇಕು, ಹಾಗೆ ಯಾವ ಲೆವೆಲ್ಗೆ ಕಾನ್ಫಿಡೆನ್ಸ್ ಇರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅಂದರೆ ಆಗ್ತಾ ಇರೋಂಥ ಆಕ್ಸಿಡೆಂಟ್ನ ತಡೆಯುವಂಥ ಶಕ್ತಿ ಕೂಡ ಒಬ್ಬ ಸೂಪರ್ ಹೀರೋಗಿರುತ್ತೆ. ಸೊ ಅದೇ ಥರ ನಮ್ಮ ಲೈಫನ್ನು ನಾವು ಮನಸ್ಸು ಮಾಡಿದ್ರೆ ಚೇಂಜ್ ಮಾಡ್ಕೋಬೋದಾಗತ್ತೆ. ಆಗುವಂಥ ಕೆಟ್ಟ ಕೆಲಸಗಳು ಅಥವಾ ಕೆಟ್ಟ ಅನುಭವಗಳನ್ನು ನಾವು ಚೇಂಜ್ ಮಾಡ್ಕೋಬೋದಾಗುತ್ತೆ. ಹಾಗೆ ಬರ್ತಿರೋಂಥ ಕೆಟ್ಟ ಟೈಮನ್ನು ನಾವು ಚೇಂಜ್ ಮಾಡ್ಕೋಬೋದಾಗುತ್ತೆ ಸ್ನೇಹಿತರೆ. ಟೈಮ್ ಚೇಂಜ್ ಮಾಡ್ಕೊಳ್ಳೋದಕ್ಕಿಂತ ಸಿಚುವೇಶನ್ ಚೇಂಜ್ ಮಾಡ್ಕೋಬೋದಾಗುತ್ತೆ. ಅಂದರೆ ಲೈಫಲ್ಲಿ ಏನೇ ಆದರೂ ಕೂಡ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತ ಇರುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಜಾಸ್ತಿ ಪ್ರಾಬ್ಲಮ್ಸ್ ಕಡೆ ಫೋಕಸ್ ಮಾಡೋಕೆ ಹೋಗಬೇಡಿ. ಲೈಫಲ್ಲಿ ಸೊಲ್ಯೂಷನ್ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರೆ ಸೊಲ್ಯೂಷನ್ಸ್ ಕಾಣುತ್ತೆ. ಅದೇ ಪ್ರಾಬ್ಲಮ್ಸ್ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರೆ ಪ್ರಾಬ್ಲಮ್ಸ್ ನಿಮಗೆ ಕಾಣುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಇನ್ಮೇಲಿಂದ ಲೈಫಲ್ಲಿ ನೆಗೆಟಿವ್ ಆಗಿ ಏನೋ ಆಗುತ್ತೆ ಅಥವಾ ನೆಗೆಟಿವ್ ಆಗಿ ಏನಾದರೂ ಆಯಿತು ಅಂತಂದರೆ ಆ ಟೈಮನ್ನು ಯಾವ ಥರ ಚೇಂಜ್ ಮಾಡ್ಕೋಬೋದು ಅಥವಾ ಅದನ್ನು ಯಾವ ಥರ ನಾವು ಪಾಸಿಟಿವ್ ಆಗಿ ಟರ್ನ್ ಮಾಡ್ಬೋದು ಅನ್ನೋ ಥರ ಥಿಂಕ್ ಮಾಡಿ ಸ್ನೇಹಿತರೆ. ಅಂದರೆ ಸೂಪರ್ ಹೀರೋ ಥರ ಥಿಂಕ್ ಮಾಡಿ. ಯಾಕಂದರೆ ಲೈಫಲ್ಲಿ ನೀವು ಅಂದ್ಕೊಂಡ್ರೆ ನಿಮ್ಮ ಸಿಚುವೇಶನನ್ನೇ ಚೇಂಜ್ ಮಾಡ್ಕೋಬೋದಾಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಲೈಫಲ್ಲಿ ನಾವು ತುಂಬ ಚೆನ್ನಾಗಿ ಚೇಂಜ್ ಆಗೋಕ್ಕಾಗುತ್ತೆ ಅಂತ ಹೇಳ್ಬೋದು. ಲೈಫಲ್ಲಿ ನಾವು ಏನು ಮಾಡ್ತಾ ಇರ್ತೀವಿ ಅಂತಂದರೆ ತುಂಬ ನೆಗ್ಲೆಕ್ಟ್ ಮತ್ತು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ಈಗ ಯಾವುದೋ ಒಂದು ವರ್ಕ್ ಬಂತು ಅಂತಂದರೆ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗೋದು, ಅಥವಾ ಯಾವುದೋ ಒಂದು ವರ್ಕ್ ಬಂತಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಈ ಥರ ಮಾಡ್ತಾ ಇದ್ದಾಗ ಹಾಗೆ ಲೈಫ್ ಹೋಗ್ತಾ ಇರುತ್ತೆ. ನೆಗ್ಲೆಕ್ಟ್ ಮಾಡ್ದಂಗೆ ಲೈಫ್ ಸೈಡ್ ನೆಗ್ಲೆಕ್ಟ್ ಆಗ್ತಾ ಇರುತ್ತೆ. ಆ್ಯಂಡ್ ನಾವು ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಂಡಂಗೆ ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲೂ ಕೂಡ ಕೆಲವೊಂದು ವಿಷಯಗಳು ಹೆಂಗಿರುತ್ತೆ ಅಂತಂದರೆ ನೀವು ಯಾವುದನ್ನ ಜಾಸ್ತಿ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀರಾ ಅದು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗುತ್ತೆ. ಈ ಪಾಯಿಂಟ್ ಹೆಂಗಿರುತ್ತೆ ಅಂತಂದರೆ ಈಗ ನಾವು ತುಂಬಾ ವರ್ಕ್ ಮಾಡಬೇಕಾಗತ್ತೆ ಅಥವಾ ತುಂಬಾ ಬೆಳಿಬೇಕಾಗತ್ತೆ. ಸೊ ಅದನ್ನು ಇವತ್ತು ಮಾಡೋಣ ಅಥವಾ ನಾಳೆ ಮಾಡೋಣ ಅಥವಾ ನಾಡಿದ್ದು ಮಾಡೋಣ ಅಂದ್ಕೊಂಡಾಗ ಏನಾಗುತ್ತೆ, ಆ ವರ್ಕ್ ಕೂಡ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಆ ಕಾರಣಕ್ಕೋಸ್ಕರ ಸ್ನೇಹಿತರೆ, ಇನ್ನು ಮುಂದೆ ಆದಷ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಏನೇ ಒಂದು ಅವಕಾಶ ಬಂತು ಅಂದರೂ ಕೂಡ ಅದನ್ನು ಜಸ್ಟ್ ಒಪ್ಕೊಳ್ಳಿ, ಒಪ್ಕೊಂಡ್ಮೇಲೆ ವರ್ಕ್ ಮಾಡ್ತಾ ಬನ್ನಿ. ಹಾಗೆ ಯಾವುದೇ ಥರ ಅವಕಾಶ ಬಂದರೂ ಕೂಡ ಇಲ್ಲ ಆಗಲ್ಲ ಅನ್ನೋದಕ್ಕಿಂತ ಮಾಡ್ತೀನಿ, ಏನೋ ಒಂದು ಟ್ರೈ ಮಾಡೋಣ ನೋಡೋಣ ಅಂದ್ಕೊಂಡು ವರ್ಕ್ ಮಾಡಿ ಸ್ನೇಹಿತರೆ. ಯಾಕೆ ಇದಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ನಮ್ಮ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿರುವಂಥ ಪ್ಲ್ಯಾನಿಂಗ್ ಇಟ್ಕೊಂಡಿರ್ತೀವಿ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಆ ಥರ ಬೆಳಿಬೇಕು ಈ ಥರ ಬೆಳಿಬೇಕಂತ. ಬಟ್ ನಮಗಿರುತ್ತೆ ತಲೆಯಲ್ಲಿ ಇದೇನಾದರೂ ಸಾಧ್ಯ ಆಗುತ್ತೋ ಇಲ್ವೋ, ಅಥವಾ ಇದೇನಾದರೂ ಫೇಲ್ ಆಗುತ್ತೇನೋ, ಅಥವಾ ಫೇಲ್ ಆದರೆ ಏನು ಮಾಡೋದು ಅಂತ ತುಂಬಾ ಒಂಥರ ಫೀಲಿಂಗ್ ಇರುತ್ತೆ. ಸೊ ಅದನ್ನು ಕಮ್ಮಿ ಮಾಡಬೇಕಂತಂದರೆ ಎಲ್ಲನೂ ಒಪ್ಕೋಬೇಕಾಗತ್ತೆ. ಹಾಗೆ ಸಣ್ಣ ಪುಟ್ಟ ಅವಕಾಶಗಳನ್ನು ನಾವು ಎದುರಿಸಬೇಕಾಗತ್ತೆ, ಫೇಸ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ಲೈಫಲ್ಲಿ ನಾವು ಅಂದ್ಕೊಳ್ಳೋಂಥ ತುಂಬ ದೊಡ್ಡ ಕನಸನ್ನು ಈಡೇರಿಸ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಇನ್ನು ಮುಂದೆ ಆದಷ್ಟು ಯಾವತ್ತೂ ನೆಗ್ಲೆಕ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಮತ್ತು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ನೀವು ಯಾವತ್ತೂ ಜಾಸ್ತಿ ನೆಗ್ಲೆಕ್ಟ್ ಮತ್ತು ಅಡ್ಜಸ್ಟ್ ಮಾಡ್ತಾ ಹೋಗ್ತೀರಾ ಅದು ನಿಮ್ಮ ಲೈಫನ್ನು ಆವರಿಸ್ಕೊಳ್ಳುತ್ತೆ. ಅಂದರೆ ಜಾಸ್ತಿ ಆದ ನಿಮ್ಮ ಲೈಫಲ್ಲಿ ಆ್ಯಡ್ ಆಗ್ತಾ ಬರುತ್ತೆ. ಅದರಿಂದ ಆದಷ್ಟು ಸಕ್ಸಸ್ಸನ್ನು ತುಂಬಾ ಲೇಟ್ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಲೈಫನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ತುಂಬಾ ಲೇಟ್ ಆಗ್ತಾ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಯಾವಾಗ ನಾವು ಅಡ್ಜಸ್ಟ್ ಮಾಡ್ಕೊತಾ ಹೋಗ್ತೀವಿ ಎಲ್ಲನೂ ಲೈಫಲ್ಲಿ ಅಡ್ಜಸ್ಟ್ಮೆಂಟಲ್ಲಿ ನಡೀತಾ ಇರ್ತಾರೆ. ಯಾಕಂದರೆ ನಾವು ಯಾವಾಗಲೂ ಕೂಡ ಅಡ್ಜಸ್ಟ್ಮೆಂಟಲ್ಲೇ ಬದುಕಿದ್ದೀವಿ, ಇನ್ನೂವರೆಗೂ ಆದರೂ ಕೂಡ ಲೈಫಲ್ಲಿ ತುಂಬಾ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಬಂದಿದ್ದೀವಿ ಅಂತ ಹೇಳ್ಬೋದು. ಇನ್ಮೇಲೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಬನ್ನಿ. ಆದಷ್ಟು ಲೈಫಲ್ಲಿ ಈ ಥರ ಪ್ಲಾನಿಂಗ್ ಇಟ್ಕೊಂಡು ಈ ಥರ ವರ್ಕ್ ಮಾಡಿದ್ರೆ ಈ ಥರ ಆಗುತ್ತೆ ಅಥವಾ ಈ ಥರ ಸಕ್ಸಸ್ ಪಡ್ಕೋಬೋದು ಅನ್ನುವಂಥ ಪ್ಲಾನಿಂಗ್ ಇಟ್ಕೊಳ್ಳಿ. ಆವಾಗ ಆದಷ್ಟು ನಿಮ್ಮ ಲೈಫಲ್ಲಿ ಇರುವಂಥ ಅಡ್ಜಸ್ಟ್ಮೆಂಟ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ನೀವು ಆದಷ್ಟು ನೆಗ್ಲೆಕ್ಟ್ನ ಜಾಸ್ತಿ ಮಾಡೋದನ್ನು ಕಮ್ಮಿ ಮಾಡ್ತಾ ಬರ್ತಾರೆ ಅಂತ ಹೇಳ್ಬೋದು. ಹಾಗೆ ನಮಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾವೇನು ಬೇಕಾದ್ರೆ ಮಾಡ್ಬೋದು ಲೈಫಲ್ಲಿ, ಏನೇ ಅವಕಾಶಗಳು ಬಂದರೂ ಕೂಡ ಎಲ್ಲ ಒಪ್ಕೋಬೋದು ಅಂತ. ಈ ಥರ ಆಯ್ತು ಅಂದರೆ ಆಟೋಮೆಟಿಕಲಿ ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೊಂಡಾಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ಅದು ಅರ್ಥ ಇದೆ ಅನ್ಕೋತೀನಿ. ಅರ್ಥ ಆಗಿ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂದರೆ ನಿಮ್ಮ ಲೈಫಲ್ಲಿ ನಿಮಗೆ ಫ್ರೆಂಡ್ಸ್ ಇರ್ತಾರೆ, ಅವ್ರು ಏನು ಮಾಡಬೇಕು ಏನು ಮಾಡಬೇಕಂತ ಗೊತ್ತಿರಲ್ಲ. ಹಾಗೆ ಲೈಫಲ್ಲಿ ಏನು ಮಾಡಿದ್ರೆ ಗೆಲ್ಬೋದು ಅಥವಾ ಏನು ಮಾಡದಿದ್ರೆ ಗೆಲ್ಬೋದು, ಹಾಗೆ ಲೈಫಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅಂತ ಗೊತ್ತಿಲ್ಲದೆ ಇರೋಂಥ ಫ್ರೆಂಡ್ಸ್ ತುಂಬಾ ಜನ ಇರ್ತಾರೆ. ಸೊ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮಿಂದ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ಹಾಗೆ ನಾನು ಯೂಟ್ಯೂಬಲ್ಲಿ ತುಂಬಾ ವೀಡಿಯೋಸ್ನ ಮಾಡ್ತಾ ಇರ್ತೀನಿ, ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಆ್ಯಂಡ್ ಲೈಫಲ್ಲಿ ಏನು ಮಾಡಬೇಕಾಗುತ್ತೆ ಸಕ್ಸಸ್ ಆಗಬೇಕಾದ್ರೆ ಅನ್ನೋದ್ರ ಬಗ್ಗೆ ತುಂಬಾ ವೀಡಿಯೋಗಳು ಮಾಡ್ತಾ ಇರ್ತೀನಿ. ಹಾಗೆ ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ ಕೂಡ. ಸೊ ಅವೆಲ್ಲ ನೋಡಬೇಕಂದ್ರೆ ಜಸ್ಟ್ ನನ್ನ ಚಾನಲ್ನ ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಬನ್ನಿ. ಆಲ್ರೆಡಿ ತುಂಬಾ ಚೆನ್ನಾಗಿರುವಂಥ ವ್ಯೂಸ್ ಇದೆ ಮತ್ತು ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಅದರಲ್ಲಿ ನೀವು ಒಬ್ಬರಾಗಿದ್ದರೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ವೀಡಿಯೋಗಳನ್ನ ನೋಡೋದನ್ನು ಮರಿಬೇಡಿ. ಹಾಗೆ ವೀಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ಕೆಲವರು ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಲೈಫಲ್ಲಿ ಆ ಥರ ಆಗಬೇಕು ಈ ಥರ ಆಗಬೇಕು ಆ್ಯಂಡ್ ತುಂಬಾ ಹೆಲ್ಪ್ ಆಗಿದೆ ನಿಮ್ಮಿಂದ ಅಂತ. ಹಾಗೆ ಕೆಲವರು ನೆಗೆಟಿವ್ ಆಗಿ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲನೂ ಓಕೆ ಅಂತ ಹೇಳ್ಬೋದು. ಯಾಕಂತಂದರೆ ಲೈಫಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎಲ್ಲ ಇದ್ರೂ ಕೂಡ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ಬೋದು. ಅದರಿಂದನೇ ನಾವು ಬೆಳೆಯೋಕ್ಕಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಸ್ನೇಹಿತರೆ, ಇನ್ನು ಮುಂದೆ ಕಮೆಂಟ್ ಮಾಡುವಾಗ ಓಪನ್ನಾಗಿ ಕಮೆಂಟ್ ಮಾಡಿ. ಯಾಕಂತಂದರೆ ಮುಂದೆ ನಾನು ಕೂಡ ಯೂಟ್ಯೂಬಲ್ಲಿ ತುಂಬಾ ಚೆನ್ನಾಗಿರುವಂಥ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಹಾಗೆ ಲೈಫ್ ಚೇಂಜಿಂಗ್ ಪಾಡ್ಕಾಸ್ಟಲ್ಲಿ ತುಂಬಾ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಹಾಗೆ ಬೇರೆ ಬೇರೆ ವೆರೈಟಿ ಟಾಪಿಕ್ಸ್ನ ತೊಗೊಂಬರ್ತಾ ಇರ್ತೀನಿ ಅಂತ ಹೇಳ್ಬೋದು. ಇದರಲ್ಲಿ ಲೈಫ್ ಚೇಂಜಿಂಗ್ ಬಗ್ಗೆ ಮತ್ತು ಪರ್ಸನಾಲಿಟಿ ಗ್ರೋತ್ ಬಗ್ಗೆ ಆಗಿರ್ಬೋದು, ಅಥವಾ ಸಕ್ಸಸ್ ಪಡ್ಕೋಬೇಕಾದ್ರೆ ಏನು ಮಾಡಬೇಕಾಗುತ್ತೆ ಅನ್ನೋಂಥ ವೀಡಿಯೋಗಳು ತುಂಬಾ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಸೊ ಅವೆಲ್ಲ ನೋಡಬೇಕಂದ್ರೆ ಜಸ್ಟ್ ನನ್ನ ಚಾನಲ್ನ ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಬನ್ನಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಆವಾಗ ಮಾತ್ರ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ನಿಮಗೆ ವಿಡಿಯೋ ನೋಡಿದ್ಮೇಲೆ ಏನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡೋದಕ್ಕೆ thank you so much. ಎಲ್ಲಿಗೂ ಒಳ್ಳೆಯದಾಗಲಿ. Bye and take care.